ಈ ಕೊಬ್ಬರಿ ಎಣ್ಣೆ ಹೃದಯಕ್ಕೆ ಒಳ್ಳೇದಲ್ಲ, ಯಾಕಂದ್ರೆ ಇದರಲ್ಲಿ ಕೊಲೆಸ್ಟ್ರಾಲ್ ಹೆಚ್ಚಾಗುತ್ತೆ. ಅದರಲ್ಲೂ ಕೂಡ ಈ LDL ಅಂತಕ್ಕಂಥ ಒಂದು ಕೊಲೆಸ್ಟ್ರಾಲ್ ಹೆಚ್ಚಾಗುತ್ತೆ. ಯಾವಾಗ ಒಂದು LDL ಜಾಸ್ತಿ ಆಗುತ್ತೋ ರಕ್ತನಾಳಗಳು ಬ್ಲಾಕ್ ಆಗ್ಬಿಟ್ಟು ಹೃದಯಾಘಾತ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ ಅಂತ ಹೇಳ್ತಾರೆ. ಬಟ್ ಆಕ್ಚುಲಿ ಹೇಳ್ಬೇಕಂತಂದ್ರೆ ಈ ಒಂದು ಕೊಬ್ಬರಿ ಎಣ್ಣೆ ಹೃದಯದ ಆರೋಗ್ಯವನ್ನ ಕಾಪಾಡುತ್ತೆ, ಇದು ಹೃದಯಾಘಾತವನ್ನ ತಪ್ಪಿಸ್ತಕ್ಕಂಥ ಕೆಲಸ ಮಾಡುತ್ತೆ. ಸರಿ, ಇದು ಹೇಗೆ ಅವ್ರು ಹೇಳ್ತಾ ಇರೋದು ಸರಿನೋ ಅಥವಾ ನಾನು ಹೇಳ್ತಾ ಇರೋದು ಸರಿನೋ ಅಂತಕ್ಕಂಥದ್ದನ್ನ ನೋಡೋಣಂತೆ. ಈ ಫ್ಯಾಟ್ ಅಂತ ಹೇಳಿದಾಗ ಎರಡು ರೀತಿಯ ಫ್ಯಾಟ್ ಇರುತ್ತೆ. ಒಂದನೇದಾಗಿ ಸ್ಯಾಚುರೇಟೆಡ್ ಫ್ಯಾಟ್, ಇನ್ನೊಂದು ಅನ್ಸ್ಯಾಚುರೇಟೆಡ್ ಫ್ಯಾಟ್ ಅಥವಾ ಫ್ಯಾಟಿ ಆಸಿಡ್ ಅಂತಕ್ಕಂಥದ್ದು. ಸೊ ಮೊದಲನೇದಾಗಿ ಏನಿದೆಯಲ್ಲ, ಇವೆರಡಕ್ಕೂ ಡಿಫ್ರೆನ್ಸ್ ಏನಂತ ನೋಡೋಣಂತೆ. ಈ ಸ್ಯಾಚುರೇಟೆಡ್ ಫ್ಯಾಟ್, ಈ ಒಂದು ಕೊಬ್ಬರಿ ಎಣ್ಣೆಯಲ್ಲಿ ಏನಿದೆ ಸ್ಯಾಚುರೇಟೆಡ್ ಫ್ಯಾಟ್ ಇದೆ ಅಂತ ಹೇಳ್ತಾರೆ. ಈ ಒಂದು ಸ್ಯಾಚುರೇಟೆಡ್ ಫ್ಯಾಟ್ ಅಂತಕ್ಕಂಥದ್ದು ಏನಿದೆ, ಇದರಲ್ಲಿ ಇರ್ತಕ್ಕಂಥದ್ದು ಕೂಡ ಕಾರ್ಬನ್ ಆಟಮ್ಸ್ ಇರುತ್ತೆ. ಎರಡರಲ್ಲೂ ಈ ಸ್ಯಾಚುರೇಟೆಡ್ ಫ್ಯಾಟು ಅನ್ಸ್ಯಾಚುರೇಟೆಡ್ ಫ್ಯಾಟ್ ಏನ್ ಹೇಳ್ತಾರೆ, ಎರಡರಲ್ಲೂ ಇರ್ತಕ್ಕಂಥದ್ದು ಕಾರ್ಬನ್ ಆಟಮ್ಸ್, ಎರಡೂ ಕೂಡ ಸೇಮೇ. ಬಟ್ ಈ ಬಾಂಡಿಂಗ್ ಏನಿದೆಯಲ್ಲ ಅದು ಮಾತ್ರ ಡಿಫರ್ ಆಗುತ್ತೆ. ಸರಿ, ಮೇಜರ್ ಡಿಫರೆನ್ಸ್ ಅಂತಂದ್ರೆ ಈ ಸ್ಯಾಚುರೇಟೆಡ್ ಫ್ಯಾಟ್ ಏನ್ ಹೇಳ್ತಾರಲ್ಲ, ಇದು ನಾರ್ಮಲ್ ಟೆಂಪರೇಚರ್ ಅಂದ್ರೆ ಈ ಹೊರಗಿನ ವಾತಾವರಣದಲ್ಲಿ ಹೊರಗಡೆ ಆ ಒಂದು ಫ್ಯಾಟ್ ಅನ್ನು ಇಟ್ಟಾಗ, ಆ ಒಂದು ಎಣ್ಣೆನ ನಾವು ಹೊರಗಡೆ ಇಟ್ಟಾಗ ಗಟ್ಟಿ ಆಗುತ್ತೆ ಒಂದು ನಾರ್ಮಲ್ ಟೆಂಪರೇಚರ್ ನಲ್ಲಿ ಅಂತಕ್ಕಂಥದ್ದು. ಸೊ ಬಟ್ ಆದ್ರೆ ಈ ಅನ್ಸ್ಯಾಚುರೇಟೆಡ್ ಫ್ಯಾಟ್ ಅಂತಕ್ಕಂಥದ್ದು ನೀವು ಹೊರಗಡೆ ಎತ್ತಿಟ್ರು ಕೂಡ ಅದು ನೀರ್ನಂಗೆ ಇರ್ತದೆ, ಲಿಕ್ವಿಡ್ ತರನೇ ಇರುತ್ತೆ, ಅದು ಗಟ್ಟಿ ಆಗಲ್ಲ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಏನ್ ಹೇಳ್ತಾರೆ, ಈ ಸ್ಯಾಚುರೇಟೆಡ್ ಫ್ಯಾಟ್ ಅಂತಕ್ಕಂಥದ್ದು LDL ಅನ್ನ ಜಾಸ್ತಿ ಮಾಡ್ತಿದ್ದು LDL ಆಗಿ ಕನ್ವರ್ಟ್ ಆಗುತ್ತೆ, ಹಾಗಾಗಿ ಇದು ತೊಂದರೆ ಕೊಡುತ್ತೆ ಅಂತ ಹೇಳ್ತಾರೆ. ಬಟ್ ಈ ಕಡೆ ಬಂದು ಅನ್ಸ್ಯಾಚುರೇಟೆಡ್ ಫ್ಯಾಟ್ ಅಂತಕ್ಕಂಥದ್ದು LDL ಅನ್ನ ಕಡಿಮೆ ಮಾಡುತ್ತೆ ಅಂತ ಹೇಳ್ತಾರೆ. ಸರಿ, ಈ ಕೊಬ್ಬರಿ ಎಣ್ಣೆಯಲ್ಲಿ ಇರ್ತಕ್ಕಂಥದ್ದು ಯಾವ್ದು ಅಂತ ನೋಡೋದಾದ್ರೆ ಇವ್ರು ಹೇಳೋದು ಸ್ಯಾಚುರೇಟೆಡ್ ಫ್ಯಾಟ್ ಅಂತ ಹೇಳ್ಬಿಟ್ಟು. ಬಟ್ ಆಕ್ಚುಲಿ ಇದ್ರಲ್ಲಿ ಇರ್ತಕ್ಕಂಥದ್ದು ಸ್ಯಾಚುರೇಟೆಡ್ ಫ್ಯಾಟ್ ಅಲ್ಲ, ಬೇರೆದು. ಇದ್ರಲ್ಲಿ ಏನೇನು ಅಂಶಗಳಿದೆ ಅಂತ ನೋಡೋದಾದ್ರೆ ಇದರಲ್ಲಿ ಲಾರಿಕ್ ಆಸಿಡ್ ಅಂತಕ್ಕಂಥ ಅಂಶ ಹೆಚ್ಚಿನ ಪ್ರಮಾಣದಲ್ಲಿ ಆಲ್ಮೋಸ್ಟ್ 50% ಲಾರಿಕ್ ಆಸಿಡ್ ಇರುತ್ತೆ. ಅದ್ರ ಜೊತೆಗೆ ನೆಕ್ಸ್ಟ್ ಬಂದ್ಬಿಟ್ಟು ಸೊ ಮೈರಿಸ್ಟಿಕ್ ಆಸಿಡ್ ಅಂತ ಇರ್ತದೆ. ಅದು ಬಿಟ್ರೆ ಸ್ವಲ್ಪ ಪ್ರಮಾಣದಲ್ಲಿ ಕ್ಯಾಪ್ರಿಕ್ ಆಸಿಡ್, ಕ್ಯಾಪ್ರಿಲಿಕ್ ಆಸಿಡ್, ಹಾಗೆ ಪಾಲ್ಮಿಟಿಕ್ ಆಸಿಡ್ ಮತ್ತು ಓಲಿಕ್, ಲಿನೋಲಿಕ್ ಆಸಿಡ್, ಇಷ್ಟೊಂದು ಅಂಶಗಳು ಈ ಒಂದು ಕೊಬ್ಬರಿ ಎಣ್ಣೆಯಲ್ಲಿ ಇರ್ತತೆ. ಅದರ ಜೊತೆ ಜೊತೆನಲ್ಲಿ ಕೆಲವೊಂದಿಷ್ಟು ವಿಟಮಿನ್ಸ್ ಇರ್ತವೆ, ಕೆಲವೊಂದಿಷ್ಟು ಮಿನರಲ್ಸ್ ಕೂಡ ಇರ್ತವೆ. ಇವ್ರು ಹೇಳ್ತಾರಲ್ಲ ಸ್ಯಾಚುರೇಟೆಡ್ ಫ್ಯಾಟು ಇದು ಗಟ್ಟಿ ಆಗತ್ತೆ, ತೊಂದರೆ ಕೊಡುತ್ತೆ ಅಂತ ಹೇಳಿ. ಬಟ್ ಆ ಅಂಶ ಈ ಒಂದು ಕೊಬ್ಬರಿ ಎಣ್ಣೆಯಲ್ಲಿ ಇರಲ್ಲ, ಬದಲಾಗಿ ಇದ್ರಲ್ಲಿ ಇರ್ತಕ್ಕಂಥದ್ದನ್ನ ನಾವೇನ್ ಹೇಳ್ತೀವಿ ಅಂತಂದ್ರೆ MCT ಅಂತ ಅಂದ್ಬಿಟ್ಟು, ಅಂದ್ರೆ ಮೀಡಿಯಂ ಚೈನ್ ಟ್ರೈಗ್ಲಿಸರೈಡ್ಸ್ ಅಂದ್ಬಿಟ್ಟು. ಈ ಮೀಡಿಯಂ ಚೈನ್ ಟ್ರೈಗ್ಲಿಸರೈಡ್ಸ್ ನೋಡಿ, ಶಾರ್ಟ್ ಚೈನ್ ಅಲ್ಲ, ಲಾಂಗ್ ಚೈನ್ ಅಲ್ಲ, ಇದೊಂದು ಮೀಡಿಯಂ ಚೈನ್ ಟ್ರೈಗ್ಲಿಸರೈಡ್ಸ್ ಇದು. ಸೊ ಇದು ಯಾವ ರೀತಿ ನಮಗೆ ಹೆಲ್ಪ್ ಮಾಡುತ್ತೆ, ಅದರಲ್ಲೂ ಕೂಡ ನಮ್ಮ ಹೃದಯಕ್ಕೆ ಯಾವ ರೀತಿ ಹೆಲ್ಪ್ ಮಾಡುತ್ತೆ ಅಂತ ನೋಡೋದಾದ್ರೆ, ಸೊ ಮೊದಲನೇದಾಗಿ ಇದು ಎನರ್ಜಿನ ಕೊಡುತ್ತೆ. ಈ ಒಂದು ಕೊಬ್ಬರಿ ಎಣ್ಣೆಯಲ್ಲಿ ಇರ್ತಕ್ಕಂಥ ಫ್ಯಾಟ್ ಏನಿದೆ ಅಲ್ಲ, ಇದು ಎನರ್ಜಿ ಕೊಡುತ್ತೆ. ಯಾವ ರೀತಿ ಎನರ್ಜಿ ಅಂತಂದ್ರೆ, ಯಾವಾಗ ನಮಗೆ ಡಿಮ್ಯಾಂಡ್ ಜಾಸ್ತಿ ಇರ್ತಲ್ಲ ಅಂತ ಸಮಯದಲ್ಲಿ ಎನರ್ಜಿ ಕೊಡ್ತಕ್ಕಂಥ ಕೆಲಸ ಮಾಡುತ್ತೆ. ಈ ನೋಡಿ, ಮಸಲ್ಸ್ ಅಂದ್ರೆ ಮಾಂಸಖಂಡಗಳಿಗೆ ಎನರ್ಜಿ ಯಾವಾಗ ಬೇಕು, ಯಾವಾಗ ನಾವು ಎಕ್ಸರ್ಸೈಸ್ ಮಾಡ್ತೀವಿ, ವರ್ಕೌಟ್ ಮಾಡ್ತೀವಿ ಅಂತ ಸಮಯದಲ್ಲಿ ಅಷ್ಟೇ ಬೇಕಾಗುತ್ತೆ. ಅವಾಗ ಈ ಒಂದು ಕಾರ್ಬೋಹೈಡ್ರೇಟ್ ನಮಗೆ ಎನರ್ಜಿ ಕೊಡುತ್ತೆ.
ಬಟ್ ಆದ್ರೆ ಹೃದಯದ ವಿಷಯದಲ್ಲಿ ಆಗಲ್ಲ. ಇದು 24/7, 24 ಗಂಟೆನೂ ಪ್ರತಿ ಸೆಕೆಂಡು ಕೂಡ ಕೆಲಸ ಮಾಡ್ತಾ ಇರ್ತದೆ. ಅಂದ್ರೆ ಇದರ ಡಿಮ್ಯಾಂಡ್, ಎನರ್ಜಿ ಡಿಮ್ಯಾಂಡ್ ಹಾರ್ಟಿಗೆ ಇರ್ತಕ್ಕಂಥ ಅತಿ ಹೆಚ್ಚಾಗಿ ಒಂದು ಎನರ್ಜಿ ಡಿಮ್ಯಾಂಡ್ ಬೇಕಾಗಿರ್ತತೆ. ಅದನ್ನ ನಮ್ಮ ಕಾರ್ಬೋಹೈಡ್ರೇಟ್ ಫುಲ್ಫಿಲ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಈ ಬೇರೆ ಸೋರ್ಸ್ ಆಫ್ ಎನರ್ಜಿ ಬೇಕಲ್ಲ, ಅದನ್ನ ಪ್ರೊವೈಡ್ ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಫ್ಯಾಟ್. ಅದರಲ್ಲೂ ಕೂಡ ಈ ಕೊಬ್ಬರಿ ಎಣ್ಣೆಯಲ್ಲಿ ಇರ್ತಕ್ಕಂಥ ಮೀಡಿಯಂ ಚೈನ್ ಟ್ರೈಗ್ಲಿಸರೈಡ್ಸ್ ಹೆಲ್ಪ್ ಮಾಡೋದಂದ್ರೆ ಇದು ಕೊಬ್ಬರಿ ಎಣ್ಣೆ ನಮ್ಮ ಹೃದಯಕ್ಕೆ ಎನರ್ಜಿ ಕೊಡ್ತಕ್ಕಂಥ ಕೆಲಸ ಮಾಡುತ್ತೆ ಒಂದು. ಎರಡನೇದಾಗಿ ಇದೊಂದು ಸ್ಟೋರೇಜ್ ಫಾರ್ಮ್. ನೀವು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾರೆ, ಎಷ್ಟು ಬೇಕಷ್ಟು ಯೂಸ್ ಮಾಡಿ, ಎಕ್ಸ್ಟ್ರಾ ಇರ್ತಕ್ಕಂಥದ್ದು ಸ್ಟೋರ್ ಆಗುತ್ತೆ. ಸ್ಟೋರ್ ಆಗೋ ಉದ್ದೇಶ ಏನಂದ್ರೆ ಮುಂದೆ ಫ್ಯೂಚರ್ ಅಲ್ಲಿ ನಾಳೆ ಏನಾದ್ರೂ ಎನರ್ಜಿ ಕೊರತೆ ಬಂತು ಅಂತ ಅಂದಾಗ ಯೂಸ್ ಮಾಡ್ಲಿಕ್ಕೆ, ನಾಳೆ ದಿವಸಕ್ಕೆ ಯೂಸ್ ಆಗ್ಲಿ ಅಂತ ಹೇಳ್ಬಿಟ್ಟು ಈ ಒಂದು ಸ್ಟೋರೇಜ್ ಫಾರ್ಮ್ ನಲ್ಲಿ ಕೂಡ ಆಗುತ್ತೆ. ಅಂದ್ರೆ ನಾಳೆ ನಿಮಗೆ ಬೇಕಾಗುತ್ತೆ ಅಂತ ಹೆಲ್ಪ್ ಆಗ್ಲಿಕ್ಕೆ, ನಿಮಗೆ ಹೆಲ್ಪ್ ಆಗ್ಲಿಕ್ಕೆ ಅಂತ ಇದು ಸ್ಟೋರ್ ಆಗಿರುತ್ತೆ. ಮೂರನೇದಾಗಿ ಒಂದು ಸೆಲ್ ಮೆಂಬ್ರೇನ್ ಅಂತ ಹೇಳ್ತೀವಿ. ಸೊ ನಾವು ಸೆಲ್ ಇಂದ ಮಾಡಲ್ಪಟ್ಟಿರ್ತೀವಿ ಜೀವಕಣಗಳು. ಈ ಒಂದು ಸೆಲ್ ಸುತ್ತಲೂ ಒಂದು ಮೆಂಬ್ರೇನ್ ಇರುತ್ತೆ, ಸೆಲ್ ಮೆಂಬ್ರೇನ್ ಅಂತ. ಆ ಒಂದು ಸೆಲ್ ಮೆಂಬ್ರೇನ್ಗೆ ಈ ಒಂದು ಫ್ಯಾಟಿನ ಅವಶ್ಯಕತೆ ಇರ್ತದೆ. ಆ ಒಂದನ್ನ ಪ್ರೊವೈಡ್ ಮಾಡ್ತಕ್ಕಂಥದ್ದು ಈ ಒಂದು ಕೊಬ್ಬರಿ ಎಣ್ಣೆ. ಈ ಹೃದಯದ ಸೆಲ್ಸ್ ಅಂತ ಬಂದಾಗ ಕಾರ್ಡಿಯಾಕ್ ಸೆಲ್ಸ್ ಏನ್ ಹೇಳ್ತೀವಲ್ಲ, ಇದು ಕೂಡ ಇದ್ರಲ್ಲೂ ಕೂಡ ಒಂದು ಲೇಯರ್, ಹೊರಗಡೆ ಒಂದು ಲೇಯರ್ ಇರ್ತತೆ. ಆ ಒಂದು ಲೇಯರ್ಗೂ ಕೂಡ ಈ ಒಂದು ಫ್ಯಾಟಿನ ಒಂದು ಅವಶ್ಯಕತೆ ಇರ್ತತೆ. ಅದನ್ನ ಪ್ರೊವೈಡ್ ಮಾಡ್ತಕ್ಕಂಥ ಕೆಲಸ ಒಂದು ಕೊಬ್ಬರಿ ಎಣ್ಣೆ ಮಾಡುತ್ತೆ. ಅಂದ್ರೆ ಸೆಲ್ ಹೆಲ್ತಿ ಆಗಿರ್ತತೆ. ಸೆಲ್ ಔಟರ್ ಲೇಯರ್ ಯಾವಾಗ ಸ್ಟ್ರಾಂಗ್ ಆಗಿರ್ತದೋ ಸೆಲ್ ಹೆಲ್ತಿ ಆಗಿ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದ್ರ ಜೊತೆಗೆ ಮುಖ್ಯವಾಗಿ ಕೆಲವೊಂದಿಷ್ಟು ಹಾರ್ಮೋನ್ಸ್, ದೇಹದಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಹಾರ್ಮೋನ್ಸ್ಗೆ ಇದರ ಒಂದು ಅವಶ್ಯಕತೆ ಇರ್ತದೆ. ಅಂದ್ರೆ ಆಯಿಲಿನ ಅವಶ್ಯಕತೆ ಇರ್ತದೆ, ಫ್ಯಾಟಿನ ಒಂದು ಅವಶ್ಯಕತೆ ಇರ್ತತೆ. ಅದನ್ನ ಪ್ರೊವೈಡ್ ಮಾಡ್ತಕ್ಕಂಥ ಕೆಲಸ ಈ ಒಂದು ಕೊಬ್ಬರಿ ಎಣ್ಣೆ ಮಾಡುತ್ತೆ. ಯಾವ್ಯಾವ ಹಾರ್ಮೋನ್ಸ್ ಅಂತ ನೋಡೋದಾದ್ರೆ ಈ ಕಾರ್ಟಿಸಾಲ್ ಅಂತಕ್ಕಂಥ ಒಂದು ಹಾರ್ಮೋನ್ ಮೇನ್ ಆಗಿ ನಮಗೆ ಬೇಕಾಗಿರ್ತಕ್ಕಂಥ ಒಂದು ಕಾರ್ಟಿಸಾಲ್ ಹಾರ್ಮೋನ್. ಅದ್ರ ಜೊತೆಗೆ ಈ ಒಂದು ಸೆಕ್ಸ್ ಹಾರ್ಮೋನ್ಸ್ ಅಂತ ಏನ್ ಹೇಳ್ತೀವಿ, ಈಸ್ಟ್ರೋಜನ್, ಪ್ರೊಜೆಸ್ಟ್ರಾನ್ ಹಾಗೆ ಟೆಸ್ಟೋಸ್ಟ್ರಾನ್, ಈ ಒಂದು ಹಾರ್ಮೋನ್ಸ್ ಉತ್ಪತ್ತಿ ಆಗ್ಲಿಕ್ಕೂ ಕೂಡ ಫ್ಯಾಟಿನ ಒಂದು ಅವಶ್ಯಕತೆ ಇದೆ. ಆ ಒಂದು ಫ್ಯಾಟ್ ಅನ್ನ ಪ್ರೊವೈಡ್ ಮಾಡ್ತಕ್ಕಂಥ ಕೆಲಸ ನಮ್ಮ ಈ ಒಂದು ಕೊಬ್ಬರಿ ಎಣ್ಣೆ ಮಾಡುತ್ತೆ. ನೆಕ್ಸ್ಟ್ ಲಾಸ್ಟ್ ಐದನೇದಾಗಿ ಏನಂತಂದ್ರೆ ಇನ್ಫ್ಲಮೇಷನ್ ಅನ್ನು ಕೂಡ ಕಡಿಮೆ ಮಾಡ್ತಕ್ಕಂಥ, ಎಸ್ಪೆಷಲಿ ಮೀಡಿಯಂ ಚೈನ್ ಟ್ರೈಗ್ಲಿಸರೈಡ್ಸ್ ಏನಿದೆ ಅಲ್ಲ ಈ ಒಂದು ಕೊಬ್ಬರಿ ಎಣ್ಣೆಯಲ್ಲಿ, ಅದು ಇನ್ಫ್ಲಮೇಷನ್ ಅನ್ನ ಕಮ್ಮಿ ಮಾಡುತ್ತೆ. ಯಾವಾಗ ಒಂದು ಇನ್ಫ್ಲಮೇಷನ್ ಅಂತಕ್ಕಂಥದ್ದು ದೇಹದಲ್ಲಿ ಕಡಿಮೆ ಆಗುತ್ತೋ, ಸೊ ರಕ್ತ ಬ್ಲಾಕ್, ಕ್ಲಾಟ್ ಫಾರ್ಮೇಶನ್ ಆಗೋದು ಕೂಡ ಕಡಿಮೆ ಆಗುತ್ತೆ. ಆಮೇಲೆ ಕಾರ್ಡಿಯಾಕ್ ಅರೆಸ್ಟ್, ಸಡನ್ ಆಗಿ ಹಾರ್ಟ್ ನಿಂತು ಹೋಗುತ್ತಲ್ಲ, ಅದನ್ನು ಕೂಡ ಅವಾಯ್ಡ್ ಮಾಡ್ತಕ್ಕಂಥ ಕೆಲಸ ಮಾಡುತ್ತೆ. ಇದಿಷ್ಟೇ ಅಲ್ಲದೆ ಇದ್ರ ಜೊತೆಗೆ ಈ ಒಂದು ಕೊಬ್ಬರಿ ಎಣ್ಣೆಯಲ್ಲಿ ಕೆಲವೊಂದಿಷ್ಟು ಒಮೆಗಾ ಕೂಡ ಇದಾವೆ. ನಿಮಗೆ ಗೊತ್ತಿದ್ದಾಗ ಹೇಳ್ತಾರೆ ಒಮೆಗಾ 3, ಒಮೆಗಾ 6 ಇವೆಲ್ಲ ನಮಗೆ ಅವಶ್ಯಕತೆ ಇರ್ತಕ್ಕಂಥ ಫ್ಯಾಟು, ನಮಗೆ ರೆಗ್ಯುಲರ್ ಆಗಿ ಬೇಕಾಗುತ್ತೆ, ನಮ್ಮ ಹೆಲ್ತಿಗೆ ಬೇಕಾಗುತ್ತೆ ಅಂತ ಹೇಳಿ. ಹಾಗೆ ಈ ಒಂದು ಕೊಬ್ಬರಿ ಎಣ್ಣೆಯಲ್ಲಿ ಒಮೆಗಾ 3 ಅಂತಕ್ಕಂಥದ್ದು ಇರಲ್ಲ, ಬಟ್ ಬದಲಾಗಿ ಒಮೆಗಾ 6, ಒಮೆಗಾ 7 ಹಾಗೂ ಒಮೆಗಾ 9 ಅಂತಕ್ಕಂಥ ಫ್ಯಾಟ್ ಇರೋದು. ಇದು ನಮ್ಮ ದೇಹದ ಪ್ರತಿಯೊಂದು ದೇಹದ ಸೆಲ್ಸ್ನ ಆರೋಗ್ಯವನ್ನು ಕಾಪಾಡುತ್ತೆ. ಹಾಗೆ ಎಸ್ಪೆಷಲಿ ಹೃದಯದ ಆರೋಗ್ಯವನ್ನು ಕಾಪಾಡತಕ್ಕಂಥ ಕೆಲಸ ಈ ಒಮೆಗಾ 6 ಮಾಡುತ್ತೆ. ಸೊ ನೆಕ್ಸ್ಟ್ ಇದ್ರ ಜೊತೆಗೆ ಕೆಲವೊಂದಿಷ್ಟು ಫೈಟೋಕೆಮಿಕಲ್ಸ್ ಅಂತಕ್ಕಂಥದ್ದು ಇರ್ತದೆ. ಫ್ಲಾವನಾಯ್ಡ್ಸ್ ಇರ್ಬೋದು, ಫಿನಾಲಿಕ್ ಆಸಿಡ್ ಇರ್ಬೋದು, ಲಿಗ್ನಾನ್ ಅಂತಕ್ಕಂಥ ಅಂಶ. ಇದೇನಂದ್ರೆ ಆಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡುತ್ತೆ. ಒಂದು ಆಂಟಿ ಆಕ್ಸಿಡೆಂಟ್ ಏನ್ ಮಾಡುತ್ತೆ ಅಂದ್ರೆ ಸೆಲ್ ಡ್ಯಾಮೇಜ್ ನ, ಹಾರ್ಟ್ ಮಸಲ್ ಏನಿದೆ ಅದರ ಒಂದು ಡ್ಯಾಮೇಜ್ ಅನ್ನ ಆಗದ ಹಾಗೆ ತಡೆಗಟ್ಟತಕ್ಕಂಥ ಕೆಲಸ ಮಾಡುತ್ತೆ.
ಇದ್ರ ಜೊತೆಗೆ ಕೆಲವೊಂದು ವಿಟಮಿನ್ಸ್ ಮತ್ತು ಮಿನರಲ್ಸ್ ಅಂದೆ. ವಿಟಮಿನ್ ಬಂದ್ಬಿಟ್ಟು ವಿಟಮಿನ್ ಇ ಅಂಶ ಯಥೇಚ್ಛವಾಗಿರ್ತದೆ. ಈ ವಿಟಮಿನ್ ಇ ಅಂದ್ರೆ ಅಗೇನ್ ಮತ್ತೆ ಇದೊಂದು ಆಂಟಿ ಆಕ್ಸಿಡೆಂಟ್. ಆಂಟಿ ಆಕ್ಸಿಡೆಂಟ್ ಅಂದ್ರೆ ಮಸಲ್ ಡ್ಯಾಮೇಜ್, ಸೆಲ್ ಡ್ಯಾಮೇಜ್ ಅನ್ನ, ಈ ಹೃದಯದ ಒಂದು ಸೆಲ್ಸ್, ಕಾರ್ಡಿಯಾಕ್ ಸೆಲ್ಸ್ ಅದರ ಡ್ಯಾಮೇಜ್ ಅನ್ನ ಅವಾಯ್ಡ್ ಮಾಡುತ್ತೆ. ಜೊತೆಗೆ ಮಿನರಲ್ಸ್ ಅಂತ ಬಂದಾಗ ಪೊಟ್ಯಾಷಿಯಂ ಯಥೇಚ್ಛವಾಗಿ ಸಿಗುತ್ತೆ. ಈ ಒಂದು ಪೊಟ್ಯಾಷಿಯಂ ಅಂಶ ಏನ್ ಮಾಡುತ್ತೆ ಅಂತಂದ್ರೆ ನಮ್ಮ ಒಂದು BP ಯನ್ನ ಕಂಟ್ರೋಲ್ ಇಡುತ್ತೆ, BP ನ ನಾರ್ಮಲೈಸ್ ಮಾಡುತ್ತೆ, BP ನ ಕಂಟ್ರೋಲ್ ಅಲ್ಲಿ ಇಡ್ತಕ್ಕಂಥ ಕೆಲಸ ಮಾಡುತ್ತೆ. ಸರ್, ಇದು ಇಷ್ಟು ನಾನು ಹೇಳಿರ್ತಕ್ಕಂಥದ್ದು. ಹೃದಯದ ಆರೋಗ್ಯಕ್ಕೆ ಈ ಒಂದು ಕೊಬ್ಬರಿ ಎಣ್ಣೆ ಎಷ್ಟು ಮುಖ್ಯ ಅಂತಕ್ಕಂಥದ್ದು. ಬಟ್ ಅವ್ರು ಹೇಳ್ತಾರಲ್ಲ, ಇದು ಸ್ಯಾಚುರೇಟೆಡ್ ಫ್ಯಾಟು, ಇದು LDL ಅನ್ನ ಜಾಸ್ತಿ ಮಾಡುತ್ತೆ, ಹಾರ್ಟ್ ಬ್ಲಾಕ್ ಮಾಡುತ್ತೆ. ಇದು 100% ಫೇಕ್, ರಾಂಗ್ ಇನ್ಫಾರ್ಮೇಶನ್. ಯಾಕಂದ್ರೆ ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಈ ಹೃದಯಾಘಾತ ಅಂತ ಬಂದಾಗ ಅತಿ ಹೆಚ್ಚಾಗಿ ನಮ್ಮ ದೇಶದಲ್ಲಿ ಹೃದಯಾಘಾತ ಅತಿ ಹೆಚ್ಚಾಗಿ ಇರ್ತಕ್ಕಂಥದ್ದು ಪಂಜಾಬ್ನಲ್ಲಿ, ಹರಿಯಾಣದಲ್ಲಿ ಹಾಗೂ ತಮಿಳುನಾಡಲ್ಲಿ. ಈ ಪಂಜಾಬ್ನಲ್ಲಿ ರೆಗ್ಯುಲರ್ ಆಗಿ ಆಹಾರವಾಗಿ ಸೇವಿಸ್ತಕ್ಕಂಥ ಎಣ್ಣೆ ಯಾವ್ದು ಅಂತ ಅಂದ್ರೆ ಇವ್ರು ಉಪಯೋಗಿಸ್ತಕ್ಕಂಥದ್ದು ಮಸ್ಟರ್ಡ್ ಆಯಿಲ್ ಅಂತ ಹೇಳ್ಬಿಟ್ಟು, ಅಂದ್ರೆ ಸಾಸಿವೆ ಎಣ್ಣೆಯನ್ನ ಯಥೇಚ್ಛಾಗಿ ಯೂಸ್ ಮಾಡ್ತಾರೆ ಪಂಜಾಬ್ನಲ್ಲಿ. ಸೊ ನೆಕ್ಸ್ಟ್ ಹರಿಯಾಣಕ್ಕೆ ಬಂದ್ರೆ ಅಲ್ಲೂ ಕೂಡ ಸಾಸಿವೆ ಎಣ್ಣೆನ ಯೂಸ್ ಮಾಡ್ತಾರೆ. ಅದ್ರ ಜೊತೆಗೆ ರೈಸ್ ಬ್ರಾನ್ ಆಯಿಲ್ ಅಂದ್ರೆ ಅಕ್ಕಿ ಹೊಟ್ಟಿನಿಂದ ಮಾಡ್ತಕ್ಕಂಥ ಒಂದಿಷ್ಟು ಆಯಿಲ್ ಏನಿದೆಲ್ಲ ಅದನ್ನು ಕೂಡ ಯಥೇಚ್ಛಾಗಿ ಯೂಸ್ ಮಾಡ್ತಾರೆ. ಆಲ್ಮೋಸ್ಟ್ ಪಂಜಾಬ್ ಮತ್ತೆ ಹರಿಯಾಣದಲ್ಲಿ ಇವೆರಡರಲ್ಲೂ ಕೂಡ ಈ ಕೋಕೋನಟ್ ಆಯಿಲ್ ಅನ್ನ ಅಂದ್ರೆ ಕೊಬ್ಬರಿ ಎಣ್ಣೆಯನ್ನ ಯೂಸ್ ಮಾಡೋದೇ ಇಲ್ಲ. ಅಲ್ಲಿ ಅತಿ ಹೆಚ್ಚಾಗಿ ಹೃದಯಾಘಾತ ಸಂಖ್ಯೆ ಇದೆ. ನೆಕ್ಸ್ಟ್ ಬಿಟ್ರೆ ತಮಿಳುನಾಡಲ್ಲೂ ಕೂಡ ಯಥೇಚ್ಛವಾಗಿ ಯೂಸ್ ಮಾಡ್ತಕ್ಕಂಥದ್ದು ಗ್ರೌಂಡ್ ನಟ್ ಆಯಿಲ್, ಶೇಂಗಾ ಎಣ್ಣೆನ ಯೂಸ್ ಮಾಡ್ತಾರೆ. ಅಲ್ಲೂ ಕೂಡ ಆಲ್ಮೋಸ್ಟ್ ಈ ಒಂದು ಕೊಬ್ಬರಿ ಎಣ್ಣೆನ ಅಡಿಗೆಗೆ ಅಂತ ಯೂಸ್ ಮಾಡಲ್ಲ. ನೋಡಿ, ಎಲ್ಲಿ ಕೊಬ್ಬರಿ ಎಣ್ಣೆ ಯೂಸ್ ಮಾಡಲ್ಲ ಅಲ್ಲಿ ಜಾಸ್ತಿ ಇದೆ. ಇವ್ರ ಪ್ರಕಾರ ಕೊಬ್ಬರಿ ಎಣ್ಣೆ ಜಾಸ್ತಿ ರೆಗ್ಯುಲರ್ ಆಗಿ ಯೂಸ್ ಮಾಡಿದ್ರೆ ಹೃದಯಾಘಾತ ಆಗ್ಬೇಕು. ಬಟ್ ಕೊಬ್ಬರಿ ಎಣ್ಣೆ ಯೂಸ್ ಮಾಡದೇ ಇರತಕ್ಕಂಥ ಪ್ರದೇಶದಲ್ಲಿ ಅತಿ ಹೆಚ್ಚಾಗಿ ಹೃದಯಾಘಾತವನ್ನು ನೋಡ್ತಾ ಇದೀವಿ. ಹಾಗೆ ಹೃದಯಾಘಾತ ಅಂತಕ್ಕಂಥದ್ದು ಅತಿ ಕಡಿಮೆ ಇರತಕ್ಕಂಥ ರಾಜ್ಯ ಅಂತ ನೋಡಿದ್ರೆ ಅದು ಕೇರಳದಲ್ಲಿ. ಬಟ್ ಈ ಕೇರಳದಲ್ಲಿ ಏನ್ ಯೂಸ್ ಮಾಡ್ತಾರೆ, ಆಹಾರಕ್ಕೆ ಮೂರೊತ್ತು ಈ ಎಣ್ಣೆ ಆಗಿ ಯೂಸ್ ಮಾಡ್ತಕ್ಕಂಥದ್ದು ಏನಂತಂದ್ರೆ ಕೊಬ್ಬರಿ ಎಣ್ಣೆ. ಅಡಿಗೆಗೆ ಯೂಸ್ ಮಾಡ್ತಕ್ಕಂಥದ್ದು ಕೇವಲ ಕೊಬ್ಬರಿ ಎಣ್ಣೆ. ಆಲ್ಮೋಸ್ಟ್ 95, ಮೋರ್ ದನ್ 95% ಅಲ್ಲಿ ಯೂಸ್ ಮಾಡ್ತಕ್ಕಂಥದ್ದು ಕೊಬ್ಬರಿ ಎಣ್ಣೆ. ಅಲ್ಲಿ ಹೃದಯಾಘಾತದ ಸಂಖ್ಯೆ ಅತಿ ಕಡಿಮೆ ಆಗಿದೆ. ಸರಿ, ಹೃದಯದ ಆರೋಗ್ಯ ಕಾಪಾಡಬೇಕು ಅಂತಂದ್ರೆ ಯಾವ ರೀತಿ ಎಣ್ಣೆ ಯೂಸ್ ಮಾಡ್ಬೇಕು ಅನ್ನೋದಾದ್ರೆ ಎಲ್ಲ ಮಿಕ್ಸ್ ಇದ್ದಷ್ಟು ಒಳ್ಳೇದು. ಎಲ್ಲಾ ರೀತಿ ಎಣ್ಣೆಗಳು ಒಳ್ಳೇದೇ, ಬಟ್ ಆದ್ರೆ ಕೊಬ್ಬರಿ ಎಣ್ಣೆ ಅಂತಕ್ಕಂಥ ಅತಿ ಮುಖ್ಯವಾಗಿರ್ತಕ್ಕಂಥದ್ದು. ಆದ್ರಿಂದ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಒಂದು ಕೊಬ್ಬರಿ ಎಣ್ಣೆನ ಯೂಸ್ ಮಾಡಿ. ಸಾಮಾನ್ಯವಾಗಿ ನೀವು 1 ಲೀಟರ್ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತೀರಾ ಅಂದ್ರೆ ಅದ್ರ ಜೊತೆಗೆ ಬೇರೆ ಎಣ್ಣೆಗಳನ್ನ ಕೇವಲ ಒಂದು 50 ml ಅಥವಾ 100 ml ಅಷ್ಟು ಬೇರೆ ಎಣ್ಣೆನ ಯೂಸ್ ಮಾಡಿ. ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಕೊಬ್ಬರಿ ಎಣ್ಣೆಯನ್ನು ಯೂಸ್ ಮಾಡೋದ್ರಿಂದ ಈ ಹೃದಯಾಘಾತವನ್ನು ತಪ್ಪಿಸ್ಬೋದು. ಯಾಕಂದ್ರೆ ಇದು ಹೃದಯದ ಆರೋಗ್ಯವನ್ನ ಕಾಪಾಡುತ್ತೆ, ಹೃದಯಾಘಾತವನ್ನ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ಬೋದು. ಇವ್ರು ಹೇಳ್ತಾರೆ ಇದು ಸಾಲಿಡಿಫೈ ಆಗುತ್ತೆ, ಸ್ಯಾಚುರೇಟೆಡ್ ಫ್ಯಾಟ್ ಅಂತ ಹೇಳಿ ಗಟ್ಟಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಈ ನಾರ್ಮಲ್ ಟೆಂಪರೇಚರ್ ಯಾವುದೇ ಕಾರಣಕ್ಕೆ ಇದು ಗಟ್ಟಿ ಆಗಲ್ಲ. ಅಂದ್ರೆ ನಾರ್ಮಲ್ ಟೆಂಪರೇಚರ್ ಅಂದ್ರೆ 25ಕ್ಕಿಂತ ಕೆಳಗೆ ಟೆಂಪರೇಚರ್ ಇದ್ದಾಗ ಗಟ್ಟಿ ಆಗುತ್ತೆ. ನೋಡಿ, ಕೊಬ್ಬರಿ ಎಣ್ಣೆ ಆಯಿಲ್ ಇರ್ತಕ್ಕಂಥದ್ದು ಥಂಡಿಗಾಲದಲ್ಲಿ, ಚಳಿಗಾಲದಲ್ಲಿ ಯಾವಾಗ ಟೆಂಪರೇಚರ್ ಕಮ್ಮಿ ಇರುತ್ತಲ್ಲ ಅಂತ ಸಮಯದಲ್ಲಿ ಗಟ್ಟಿ ಆಗುತ್ತೆ. ಸೊ ಬಟ್ ಸ್ವಲ್ಪ ಟೆಂಪರೇಚರ್ ಜಾಸ್ತಿ ಇದ್ದಾಕೆ ಇಮಿಡಿಯೇಟ್ ಆಗಿ ಲಿಕ್ವಿಫೈ ಆಗುತ್ತೆ, ಅಂದ್ರೆ ನೀರಿನ ತರ ಎಣ್ಣೆ ತರ ಆಗಿಬಿಡುತ್ತೆ, ಗಟ್ಟಿ ಆಗೋದಿಲ್ಲ ಅದು. ಸೊ ಈಗ ಕೈನಲ್ಲಿ ಇಟ್ಕೊಳ್ಳಿ, ನಮ್ಮ ದೇಹದ ತಾಪಮಾನ ಬಂದ್ಬಿಟ್ಟು 37 ಡಿಗ್ರಿ ಸೆಂಟಿಗ್ರೇಡ್ ಅಂತ. ಇದು 25ಕ್ಕಿಂತ ಕಡಿಮೆ ಇದ್ರೆ ಮಾತ್ರ ಗಟ್ಟಿ ಆಗುತ್ತೆ. ಗಟ್ಟಿ ಇರ್ತಕ್ಕಂಥದ್ದನ್ನ ನಮ್ಮ ಕೈ ಮೇಲೆ ಇಟ್ಕೊಂಡ್ರೆ ಏನಾಗುತ್ತೆ, ನಮ್ಮ ಬಾಡಿ ಟೆಂಪರೇಚರ್ ಮೆಲ್ಟ್ ಆಗಿ ಹೋಗುತ್ತೆ. ಅಂದ್ರೆ ದೇಹದಲ್ಲಿ ಯಾವುದೇ ಕಾರಣಕ್ಕೂ ಈ ಒಂದು ಕೊಬ್ಬರಿ ಎಣ್ಣೆ ಗಟ್ಟಿ ಆಗ್ತಕ್ಕಂಥದ್ದಿಲ್ಲ. ಹಾಗಾಗಿ ಕೊಬ್ಬರಿ ಎಣ್ಣೆ ಉಪಯೋಗಿಸೋದ್ರಲ್ಲಿ ಯಾವುದೇ ಒಂದು ಭಯ ಬೇಡ. ಸರಿ, ಹಾಗಿದ್ರೆ ಯಾವುದು ಅಪಾಯಕಾರಿ ಅಂತ ನೋಡೋದಾದ್ರೆ ಇವ್ರು ಹೇಳೋ ತರ ಒಂದು ಸ್ಯಾಚುರೇಟೆಡ್ ಫ್ಯಾಟ್ ಇದೆಯಲ್ಲ, ಅದರಲ್ಲೂ ಕೂಡ ಈ ಒಂದು saturated fat of animal origin, ಅಂದ್ರೆ ಪ್ರಾಣಿಗಳಿಂದ ಬರ್ತಕ್ಕಂಥ ಒಂದು ಫ್ಯಾಟ್ ಏನಿದೆಯಲ್ಲ, ಕೊಬ್ಬಿನ ಅಂಶ, ಎಣ್ಣೆ ಅಂಶ ಏನಿದೆಯಲ್ಲ, ಅದು ತುಂಬಾ ಅಪಾಯಕಾರಿ. ಸೊ ಉದಾಹರಣೆಗೆ ನೀವು ಮಾಂಸಾಹಾರ ಸೇವಿಸ್ತೀರಾ, ಚಿಕನ್ ಆಗಿರ್ಬೋದು, ಮಟನ್ ಆಗಿರ್ಬೋದು, ಅದರಲ್ಲೇ ಫ್ಯಾಟ್ ಇರುತ್ತೆ. ಈ ಒಂದು ಫ್ಯಾಟ್ ನಾರ್ಮಲ್ ಟೆಂಪರೇಚರ್ ಅಲ್ಲ, ನಮ್ಮ ಒಂದು ಬಾಡಿ ಟೆಂಪರೇಚರ್ ಅಲ್ಲೂ ಕೂಡ ಗಟ್ಟಿಯಾಗಿರ್ತತೆ. ನೋಡಿ, ಒಂದು ಮಟನ್ ಅಥವಾ ಚಿಕನ್ ಅಲ್ಲಿ ಇರ್ತಕ್ಕಂಥ ಫ್ಯಾಟ್ ಅನ್ನು ತಗೊಂಡು ಕೈಲಿ ಇಟ್ಕೊಳ್ಳಿ, ಅದು ಕರಗೋದಿಲ್ಲ. ಚೆನ್ನಾಗಿ ನೀವು ಕುದಿಸ್ಬೇಕಾಗತ್ತೆ. ಹಾಗಾಗಿ ಕುದಿಸಿ ಚೆನ್ನಾಗಿ ಅದನ್ನು ಉಪಯೋಗಿಸಿದ್ರೆ ದೇಹದ ಒಳಗೆ ಹೋದ್ಮೇಲೆ ಅಲ್ಲಿ ಗಟ್ಟಿ ಆಗ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ಬಟ್ ಹಾಗೆ ಒಂದು ಡಾಲ್ಡಾ ಏನು ಯೂಸ್ ಮಾಡ್ತೀವಲ್ಲ, ಸೊ ವನಸ್ಪತಿ, ಅದ್ರ ಆಕ್ಚುಲಿ ಅದ್ರಲ್ಲೂ ಕೂಡ ಒಂದು ಅನಿಮಲ್ ಫ್ಯಾಟ್ ಅನ್ನು ಮಿಕ್ಸ್, ಆಲ್ಮೋಸ್ಟ್ ಸುಮಾರು ಕಡೆ ನಾವು ನೋಡಿದಾಗೆ ಈ ಅನಿಮಲ್ ಫ್ಯಾಟ್ ಇಂದನೇ ಜಾಸ್ತಿ ಒಂದು ಡಾಲ್ಡಾವನ್ನು ಮಾಡೋದು. ಹಾಗೆ ಡಾಲ್ಡಾವನ್ನು ನೀವು ಕೈಲಿ ಇಟ್ಕೊಂಡ್ರು ಕೂಡ ಕರಗಲ್ಲ. ಈ ಅನಿಮಲ್ ಫ್ಯಾಟ್, ಮಾಂಸ ಅಥವಾ ಈ ಚಿಕನ್ ಮಟನ್ ಅಲ್ಲಿ ಇರ್ತಕ್ಕಂಥ ಫ್ಯಾಟು ಕರಗಲ್ಲ, ಹಾಗೆ ಈ ಡಾಲ್ಡಾ ಕೂಡ ಕರಗೋದಿಲ್ಲ. ಹಾಗಾಗಿ ಇದು ತುಂಬಾ ಡೇಂಜರಸ್. ಅದನ್ನ ಬಿಟ್ರೆ ಈ ಕೊಬ್ಬರಿ ಎಣ್ಣೆಯಲ್ಲಿ ಇರ್ತಕ್ಕಂಥ ಅಂಶ ತುಂಬಾನೇ ಆರೋಗ್ಯಕ್ಕೆ ಒಳ್ಳೇದು. ಅದರಲ್ಲೂ ಕೂಡ ಈ ಒಂದು ಹೃದಯದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.